ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಡಾಕ್ಟರ್ ಜಿ ಅವರು ಸಂಘವನ್ನು ಆರಂಭಿಸಿದ ಮೇಲೆ ಸಾಮಾನ್ಯವಾಗಿ ಎಲ್ಲ ಆರ್ಗನೈಸೇಷನ್ಸ್ ಮಾಡುವಂಥ ಒಂದು ಪದ್ಧತಿ ಅಥವಾ ಮ್ಯಾನೇಜ್ಮೆಂಟಿಗೆ ಹೋಗಲಿಲ್ಲ. ಅಂದರೆ ಉದಾಹರಣೆಗೆ ಮೆಂಬರ್ಶಿಪ್ಪು, ಅದಕ್ಕೆ ಮೆಂಬರ್ಶಿಪ್ ಫೀಸು ಅಥವಾ ಇತ್ಯಾದಿ ಬೇರೆ ಬೇರೆ ಆರ್ಗನೈಸೇಷನ್ ಸ್ಟ್ರಕ್ಚರ್, ಅಂದರೆ ಹಿಂದೆ ಇದ್ದಂಥ ಅದು ಯಾವುದೇ ರೀತಿ ಡಾಕ್ಟರ್ ಜಿ ಹೋಗ್ದಿರ ಕೇವಲ ಶಾಖ ಅಂದರೆ ಒಂದು ಶಾರೀರಿಕ ಕಸರತ್ತಿನ ಕೇಂದ್ರ ಆಗಬಾರ್ದು, ಅಲ್ಲಿ ವೈಚಾರಿಕ ಮತ್ತು ಆಧ್ಯಾತ್ಮಿಕ ಇರುವಂಥ ವಿಚಾರಗಳು ಇರುವಂಥ ಒಂದು ಕೇಂದ್ರನೂ ಸಹ ಆಗಬೇಕು ಅನ್ನೋದು ಡಾಕ್ಟರ್ ಜಿ ಅವ್ರ ಮನಸ್ಸಲ್ಲಿತ್ತು. ಹಾಗಾಗಿ ಅವರು ಅನೇಕ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಜೋಡಿಸ್ಬೇಕಾದ್ರೆ ಶಾರೀರಿಕ ಜೊತೆಗೆ ಬೌದ್ಧಿಕ ಚಟುವಟಿಕೆಗಳು ಅದೇ ರೀತಿಯಲ್ಲಿ ಇತ್ತು. ಇಷ್ಟಾದರೂ ಸ್ವಯಂ ಸೇವಕರಿಗೆ ಸಂಘದಲ್ಲಿ ಇರುವಂಥ ಒಂದು ಒಳ್ಳೆಯ ಟ್ರೈನಿಂಗ್ ಇರಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಸಂಘ ಶಿಕ್ಷಾ ವರ್ಗ ಅಥವಾ ಅಧಿಕಾರಿ ಪ್ರಶಿಕ್ಷಣ ವರ್ಗ ಅನ್ನೋದನ್ನು ಡಾಕ್ಟರ್ ಜಿ ಅವರು ಆರಂಭಿಸಿದ್ರು. ಅದನ್ನೇ ಆಫೀಸರ್ಸ್ ಟ್ರೈನಿಂಗ್ ಕ್ಯಾಂಪ್ OTC ಅಂತ ನಾವು ಕರಿತೀವಿ. ಇದನ್ನು
1929ನೇ ಇಸ್ವಿಯಲ್ಲಿ ಆರಂಭಿಸಿದರು.
ಸ್ವಯಂ ಸೇವಕರಿಗೆ ಸಂಘದ ಮೇಲೆ ಇರುವಂಥ ಕಮಿಟ್ಮೆಂಟು ಮತ್ತು ಸಂಘದಲ್ಲಿರುವಂಥ ಅನೇಕ ವಿಚಾರಗಳು ಬೌದ್ಧಿಕವಾಗಿ, ವೈಚಾರಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಫಿಸಿಕಲ್ ಸ್ಟ್ರಕ್ಚರ್ಸ್ ಇರುವಂಥ ಒಂದು ಸರಣೀಯವಾದಂಥ ಒಂದು ಟ್ರೈನಿಂಗ್ ಸೆಂಟರ್ಸ್ನ ಆರಂಭಿಸಿ ಡಾಕ್ಟರ್ ಜಿ ಅವರು ಸ್ವಯಂ ಸೇವಕರಲ್ಲಿ ಒಂದು ಗುಣಾತ್ಮಕತೆ ಮತ್ತು ಕಮಿಟ್ಮೆಂಟ್ ಇರುವಂಥ ಕೇಂದ್ರವನ್ನು ಮಾಡಬೇಕು ಅಂತ ಆರಂಭಿಸಿದರು. ಇದು ಮಾಡಿದ್ದದ್ದು. ಈಗಂತೂ ಅನೇಕ ವಿಧ ವಿಧ ರೀತಿಯಲ್ಲಿ ಇದೆ. ಅಂದರೆ ಪರಿಚಯ ವರ್ಗ, ಪ್ರಾಥಮಿಕ ಶಿಕ್ಷಾ ವರ್ಗ, first year OTC, second year OTC, third year OTC ಅನ್ನೋ ರೀತಿಯಲ್ಲಿ ಪ್ರಕಾರವಾಗಿದೆ. ಮತ್ತು ಪ್ರೌಢರಿಗೆ, ತರುಣರಿಗೆ ಅನ್ನೋ ವಿವಿಧ ರೀತಿಯಲ್ಲಿ ನಾವು ಟ್ರೈನಿಂಗ್ ಸೆಂಟರ್ಸ್ನ ನೋಡ್ತಾ ಇರ್ಬೋದು. ಹೀಗೆ ಸಂಘ ಬರುವಂಥ ಸ್ವಯಂ ಸೇವಕರು ಕಾರ್ಯಕರ್ತರಿಗೆ ತನ್ನ ಸಂಘದ ಶಿಕ್ಷಣದ ಮೂಲಕ ಕಾರ್ಯಕರ್ತರ ಗಟ್ಟಿತನ ಮತ್ತು ಅವರು ವೈಚಾರಿಕಗೆ ಬದ್ಧತೆ ಮತ್ತು ಐಡಿಯಾಲಜಿ ಕಮಿಟ್ಮೆಂಟ್ಗೆ ಮಾಡೋದಕ್ಕೆ ಇರುವಂಥದ್ದೇ ಈ ಆಫೀಸರ್ಸ್ ಟ್ರೈನಿಂಗ್ ಕ್ಯಾಂಪ್. ಹಾಗಾಗಿ ಆಫೀಸರ್ಸ್ ಟ್ರೈನಿಂಗ್ ಕ್ಯಾಂಪ್ ಅಂದರೆ ಸಂಘ ಶಿಕ್ಷಾ ವರ್ಗ ಅಂತ ತೊಗೊಂಡಿದ್ದಾನೆ ಅಂದರೆ ಆ ಸ್ವಯಂ ಸೇವಕನ ಗಟ್ಟಿತನ ನಾವು ಹೆಚ್ಚಾಗಿ ನೋಡ್ಬೋದು. ಇದು ಸಂಘದಲ್ಲಿ ಇರುವಂಥ ಒಂದು ದೊಡ್ಡ ಶೈಕ್ಷಣಿಕ ಮತ್ತು ಶಿಕ್ಷಣದ ಒಂದು ಕೇಂದ್ರ ಸ್ಥಾನ. ಈ ರೀತಿ ಅನೇಕ ಮ್ಯಾನೇಜ್ಮೆಂಟ್ ಸ್ಕಿಲ್ಸು ಸಂಘದಲ್ಲಿ ನಾವು ನೋಡ್ಬೋದು. ಮುಂದಿನ ದಿವಸಗಳಲ್ಲಿ ಈ ರೀತಿಯ ಅನೇಕ ಆರ್ಗನೈಸೇಷನಲ್ ಸ್ಟ್ರಕ್ಚರ್ಸ್ ಬಗ್ಗೆ ತಿಳ್ಕೊಂಬೋಣ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.